ಸ್ನೇಹಿತರೆ, ನಾನು ಹಿಂದೆ ಬೂಟ್ ಕ್ಯಾಂಪ್ ಅಲ್ಲಿ, ಲಾಸ್ಟ್ ಬೂಟ್ ಕ್ಯಾಂಪ್ ಅಲ್ಲಿ ಒಂದ್ಸರಿ ಮಾತಾಡ್ತಾ ಹೇಳಿದ್ದೆ, my tear is precious. ನನ್ನ ಕಣ್ಣೀರಿಗೆ ಒಂದು ಘನತೆ ಇದೆ. ಆ ಘನತೆಯ ಕಣ್ಣೀರನ್ನ ಯಾವಾಗ ಬೇಕಾವಾಗ ಹಾಕಕ್ಕಾಗಲ್ಲ. ನನ್ಗೆ ಆಗೋದೇ ಇಲ್ಲ ಅಷ್ಟು ದುಃಖ ಕೊಟ್ಟಂತ ಒಬ್ಬ ಪ್ರೀಶಿಯಸ್ ಪರ್ಸನ್ ಮಿಸ್ ಆದಾಗ ಕೊಟ್ಟರೆ ಆ ಟಿಯರ್ಗೆ ವ್ಯಾಲ್ಯೂ ಇದೆ. ನನಗೆ ತಡ್ಕೊಳಕ್ಕಾಗದಷ್ಟು ಸಕ್ಸಸ್ ನನಗೆ ಬಂದಾಗ ಟಿಯರ್ ಬಂದ್ರೆ that is deserved. ಅದ್ ಬಿಟ್ಕೊಂಡು ಯಾರ್ಯಾರೋ ನಾಲಾಯಕ್ ವ್ಯಕ್ತಿಗಳಿಗೆ, ಆ ಯೂಸ್ಲೆಸ್ ಫೆಲೋಗಳಿಗೆ, ಯೂಸ್ಲೆಸ್ ಥಾಟ್ಗಳಿಗೆ ನಿಮ್ ಕಣ್ಣೀರ್ ಕೊಡ್ತೀರಿ ಅಂತ ಅಂದ್ರೆ that is deserve ಇಲ್ಲ. ಡಿಸರ್ವ್ ಇಲ್ಲದ ವ್ಯಕ್ತಿಗೆ, ಡಿಸರ್ವ್ ಇಲ್ಲದ ಥಾಟ್ಗಳಿಗೆ ನಿಮ್ಮ ಕಣ್ಣೀರ್ ಕೊಡಬಾರ್ದು. That is positive feeling. ಅದಕ್ಕೆ ರೆಡಿ ಆಗ್ಬೇಕು ನೀವು. ಸ್ನೇಹಿತರೆ, try to use this formula. ಇದನ್ನ ಹೇಳಿದಾಗ ಈ ಫಾರ್ಮುಲಾ ಅಪ್ಲೈ ಮಾಡ್ಬೋದು. ಫೈವ್ is to one. ನನ್ನ ಜೊತೆಗೆ ಯಾರಾದ್ರೂ ಬರ್ಲಿ, ನಾನು ನನ್ನ ಇದುವರೆಗಿನ ಬದುಕಲ್ಲಿ ನಿನ್ ಕೈಲಿ ಆಗಲ್ಲ ಅಂತ ಯಾರ್ ಯಾರಿಗೂ ಹೇಳ್ ಕಳ್ಸಿಲ್ಲ ನಾನು. ನಿನ್ ಕೈಲಿ ಸಾಧ್ಯ ಇದೆ ಅಂತಾನೆ ಮಾತಾಡೋದು ನಾನು. Because five is to one formula ನಾನ್ ನಂಬ್ಕೊಂಡಿದ್ದೀನಿ. ಪಾಸಿಟಿವ್ ಟಾಕ್ ಅನ್ ಮಾಡ್ತಾ ಇರ್ಬೇಕು, ಧನಾತ್ಮಕ ಮಾತುಗಳನ್ನ ಆಡ್ಬೇಕು, ನೆಗೆಟಿವ್ ಸೆಂಟೆನ್ಸ್ ಯೂಸ್ ಮಾಡೋದೇ ಬಿಡ್ಬೇಕು ಅಂತ. ಅಮ್ಮ ಎಷ್ಟು ಸರಿ ಊಟ ಹಾಕಿರಲ್ಲ ನಮಗೆ. ಒಂದ್ ವರ್ಷಕ್ಕೆ three sixty five into three ಅಂತ ಅಂದ್ರೆ ಹತ್ತತ್ರ ತೌಸಂಡ್ ಪ್ಲಸ್ ಟೈಮ್ಸ್ ನಮಗೆ ಮೀಲ್ ಸರ್ವ್ ಮಾಡಿರ್ತಾಳೆ. Thousand plus serve meal serve ಮಾಡಿದಾಗ, ಫುಡ್ ಸರ್ವ್ ಮಾಡಿದಾಗ, ನಾವ್ ಯಾವಾಗೋ ಒಂದ್ಸರಿ ಏನೋ ಒಂಚೂರು ಸಾಲ್ಟ್ ಜಾಸ್ತಿ ಆಯ್ತು, ಖಾರ ಜಾಸ್ತಿ ಆಯ್ತು ಅಂದಾಗ, ಅಮ್ಮ ಊಟ ಸರಿ ಇಲ್ಲ, ಖಾರ ಆಗಿದೆ, ಉಪ್ಪು ಇಲ್ಲ ಇಲ್ಲ ಅದಿಲ್ಲ ಇದಿಲ್ಲ, ಕಂಪ್ಲೇಂಟ್ಸ್ ಕಂಪ್ಲೇಂಟ್ಸ್ ಕಂಪ್ಲೇಂಟ್ಸ್. ಆದ್ರೆ ಅದೇ ತಾಯಿ ಒಂಬೈನೂರ ತೊಂಬತ್ತೊಂಬತ್ತು ಸರಿ ಸರಿಯಾಗಿ ಅಡಿಗೆ ಮಾಡಕ್ಕಿದ್ಲಲ್ಲ, ಅವತ್ತು wow mummy, this is the best food, ಇಂಥ ರೊಟ್ಟಿ ನಾನು ಯಾವಾಗೂ ತಿಂದಿಲ್ಲ, ಎಂತ ಅದ್ಭುತ ರೊಟ್ಟಿ, ಎಂತ ಚಟ್ನಿ, ಯಾವತ್ತಾದ್ರೂ ಹೇಳಿದೀವಾ? ಅಂದ್ರೆ ಕಾಂಪ್ಲಿಮೆಂಟ್ ಕೊಡೋದೇ ಮರ್ತ್ ಬಿಟ್ಟಿದೀವಿ ನಾವು. ಬರೀ ಕಂಪ್ಲೇಂಟ್ ಕಂಪ್ಲೇಂಟ್ ಕಂಪ್ಲೇಂಟ್. ಈ ಕಂಪ್ಲೇಂಟಿಂಗ್ ಆಟಿಟ್ಯೂಡೇ ನಮ್ಮ ನೆಗೆಟಿವಿಟಿ ಕಡೆ ಕರ್ಕೊಂಡು ಹೋಗೋದು. ಪಾಸಿಟಿವ್ ಆಗಿ ಥಿಂಕ್ ಮಾಡ್ರಿ, ಪ್ರತಿಯೊಂದು ಕಡೆ ಒಳ್ಳೆ ಮಾತಾಡೋದನ್ನ ಅಭ್ಯಾಸ ಮಾಡ್ಕೊಳ್ರಿ. ನೀವು ಅದ್ಯಾವ್ದೋ ರೀಲ್ಸ್ ಬರ್ತಾ ಇರತ್ತೆ, ಏ ಕರೀರಿ ಅವನಿಗೆ, ಯಾರು ಅವನು ಕುಕ್ಕು ಅಂತ ಕೂಗ್ತಾನೆ. ಕೂಗಿದ ಕೂಡಲೇ ಕುಕ್ ಗಾಬರಿ ಆಗತ್ತೆ. ಯಾಕಂದ್ರೆ ಆ ಅಡಿಗೆ ಮಾಡುವವರು ಹೋಟ್ಲಲ್ಲೋ ಮದುವೆ ಮನೆಯಲ್ಲೋ ಕರೀರಿ ಅವನಿಗೆ ಅಂದ ಕೂಡ್ಲೆ ಅವನಿಗೆ ಏನ್ ಅನ್ಸ್ಕೊತಾನೆ ಅಂದ್ರೆ ಅವ್ನ್ ತಲೆಯಲ್ಲಿ ಫೀಡ್ ಆಗ್ಬಿಟ್ಟಿದೆ, ಬೈತಾರೆ ಅಂತಾನೆ. ಬಟ್ ಆ ರೀಲ್ಸ್ ಅಲ್ಲಿ ಮುಂದುವರೆದು ಹೇಳ್ತಾನೆ, ಎಂತ ಬಿರಿಯಾನಿ ಮಾಡಿದ್ಯಾ ವಾವ್ ಅಂತಾನೆ. ಹೆಂಗ್ ಅನ್ಸುತ್ತಂದ್ರೆ ಜೀವನನೇ ಖುಷಿ ಆಗ್ಬಿಡ್ತು ಆ ಅಡಿಗೆ ಮಾಡ್ದಂತವನಿಗೆ. ಅಂದ್ರೆ every time we use right and positive word. ಖುಷಿ ಆದಾಗ ಚೆನ್ನಾಗಿದೆ ಅಂತ ಹೇಳ್ಬೇಕು. ಈಗ ಒಂದು ವಿಡಿಯೋ ನೋಡಿದೀರಾ, ಅದಕ್ಕೆ ವರ್ಸ್ಟ್ ಕಾಮೆಂಟ್ ಹಾಕೋರು ಇದ್ದೇ ಇರ್ತಾರೆ. ಅದ್ರ ನಡುವೆ ಯಾಕೆ ನಾವು ಸೋಲ್ತಾರೆ, ಕಂಟೆಂಟ್ ಮಾಡೋರು ಅಂತ ಅಂದ್ರೆ ಪಾಸಿಟಿವ್ ಇರೋರು ಸುಮ್ನೆ ಇದ್ದು ಹೋಗ್ಬಿಡ್ತೀರಿ, ನೆಗೆಟಿವ್ ಇರೋರು ಕಾಮೆಂಟ್ ಮಾಡ್ತಾರೆ. ಅವಾಗ ನೆಗೆಟಿವ್ ಕಾಮೆಂಟ್ ನೋಡಿ ಹಾರ್ಟ್ ಅಟ್ಯಾಕ್ ಆಗ್ತಾನೆ. ಬಟ್ ಸಾಧನಾ ಟೀಮ್ ಹಂಗಿಲ್ಲ, ನಮ್ಮ ವೀಕ್ಷಕರಂಗಿಲ್ಲ. ಒಂದ್ ಅದ್ಭುತವಾದ ಕಾಮೆಂಟ್, ತೌಸಂಡ್ ಬೆಸ್ಟ್ ಕಾಮೆಂಟ್ ನಡುವೆ ಯಾವನೋ ಒಬ್ಬ ನೆಗೆಟಿವ್ ಮಾಡ್ದ ಅಂದ್ರೆ ಕೌಂಟ್ಲೆಸ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ನಮ್ಮೊಳಗಡೆ ಐದಾರು ಅಟ್ಲೀಸ್ಟ್ ಪಾಸಿಟಿವ್ ಬಳಸ್ಬೇಕು, ಒಂದ್ ನೆಗೆಟಿವ್ ಬಳಸೋ ಮುನ್ನ. ನೆಗೆಟಿವ್ ಅಂತ ಅಂದ್ರೆ ಅಯ್ಯೋ ನಾನು ಇವತ್ತು ಬಸ್ ಮಿಸ್ ಆಯ್ತು, ಬೇಜಾರಾಯ್ತು, ಹೌದು ಅದು ತಪ್ಪು, ಲೇಟ್ ಆಗಿದ್ದೀನಿ, ಅವಾಗ ನಾಳೆಯಿಂದ ಮಿಸ್ ಮಾಡ್ಕೊಳ್ಳಲ್ಲ, I will come correct right ಟೈಮಿಗೆ ಬರ್ತೀನಿ, ಇದು ಇಮಿಡಿಯೇಟ್ ರೀಚಾರ್ಜ್ ಆಗ್ಬೇಕು. ಹೀಗಾಗಿ five is to one formula apply ಮಾಡ್ಕೊಂಡು ನಾವು ಪಾಸಿಟಿವಿಟಿ ಗ್ರೋತ್ ಮಾಡ್ಕೋಬಹುದು. Number two, enough of your past. ಹಳೆ ಕತೆ ಇವತ್ತಿಗೆ ಬಿಟ್ಬಿಡ್ರಿ, ಹಿಂದ್ ಏನಾಗಿದೆ ಟಿಲ್ ಎಸ್ಟರ್ಡೇ. ಎಸ್ಟರ್ಡೇ ಅಂದ್ರೆ ತುಂಬಾ ಲೇಟ್ ಆಯ್ತು. ಬೂಟ್ ಕ್ಯಾಂಪ್ ಸ್ಟಾರ್ಟ್ ಒಂದನೇ ದಿನದವರೆಗೂ ನಿಮ್ ಮೈಂಡ್ ಅಲ್ಲಿ ಏನಿತ್ತು, ನಿಮ್ ಥಾಟ್ಸ್ ಏನಿತ್ತು, ನಿಮ್ ಸೋಲ್ ಏನಿತ್ತು, ನಿಮ್ ಹುಡುಗಿ ಯಾರ ಕೈ ಕೊಟ್ಟಿದ್ಲು, ನಿಮ್ ಹುಡುಗ ಯಾರ ಕೈ ಕೊಟ್ಟಿದ್ದ, ನಿಮ್ ಫ್ಯಾಮಿಲಿಯಲ್ಲಿ ಯಾವ ಪರ್ಸನ್ ಮಿಸ್ ಆಗ್ಬಿಟ್ಟಿದ್ದಾರೆ, that's all. ನಮ್ ಕೈಲಿ ಇಲ್ಲ, ಅವೆಲ್ಲ ಮಿಸ್ ಆಗ್ಬಿಟ್ಟಿದ್ದಾರೆ. ಆ ಎಲ್ಲಾ ಥಾಟ್ಸ್ಗಳು ಎಲ್ಲದು enough, enough your past. Past ಅನ್ನ ಬಿಡದ ಹೊರತು ಫ್ಯೂಚರ್ ನಮಗೆ ಬರದೇ ಇಲ್ಲ. ಥೀಫ್ ಟು ವಾಲ್ಮೀಕಿ, ಒಬ್ಬ ಕಳ್ಳ ಇದ್ದಂತ ವ್ಯಕ್ತಿ ವಾಲ್ಮೀಕಿಯಾಗಿ ಪರಿವರ್ತನೆಯಾದ್ರು ಅಂತ ಅಂದ್ರೆ, ಒಬ್ಬ ಮೋಹನ್ ದಾಸ್ ಅಂತ ಸಾಮಾನ್ಯ ವ್ಯಕ್ತಿ ಮಹಾತ್ಮ ಗಾಂಧಿ ಆಗಿದ್ದು ನೋಡಿದಿರಿ, ಒಬ್ಬ ordinary teacher become Mother Teresa ನೋಡಿದೀವಿ, ಒಬ್ಬ ಕಾರ್ಪೆಂಟರ್ ಮಗ ಜೀಸಸ್ ಕ್ರೈಸ್ಟ್ ಆಗಿದ್ ನೋಡಿದೀವಿ, ಒಬ್ಬ ಮಾಮೂಲಿ ನರೇಂದ್ರ, ಪೋಲಿ ಪೋಲಿ ಪುಡಾರಿ ನರೇಂದ್ರ ವಿವೇಕಾನಂದ ಆಗಿದ್ದನ್ನು ನಾವೇ ನೋಡಿದೀವಿ, ಸಿದ್ಧಾರ್ಥ ಮಹಾಭೋಗಿ ಮಹಾ ಐಶ್ವರ್ಯದಲ್ಲಿದ್ದಂತ ವ್ಯಕ್ತಿ ಒಬ್ಬ ಗೌತಮ ಬುದ್ಧನಾಗಿ ಟ್ರಾನ್ಸ್ಫಾರ್ಮ್ ಆಗಿದ್ ನೋಡಿದೀವಿ. ಎಲ್ಲರೂ ಒಂದು ಟ್ರಾನ್ಸಿಷನ್ ಆದಾಗೆ ಹೊಸ ಒಂದು ಬದುಕು ಬರತ್ತೆ. ನೀವ್ ಯಾವಾಗ ಟ್ರಾನ್ಸಿಷನ್ ಆಗ್ತೀರಾ ಡಿಸೈಡ್ ಮಾಡ್ಕೋಬೇಕು. ಈಗ ಒಂಬತ್ ದಿನ ಆಗ್ಬಿಟ್ಟಿದೆ, ಇದನ್ನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರಿ ಅಂದ್ರೆ ಇದೇ ಟ್ರಾನ್ಸಿಷನ್ ಪೀರಿಯಡ್, ಪರಿವರ್ತನೆ ಆಗ್ತೀರಾ, ಟ್ರಾನ್ಸ್ಫಾರ್ಮೇಶನ್ ಆಗೇ ಆಗತ್ತೆ.